ರಮೇಶ್ ಕತ್ತಿನ ಬಂಧಿಸಿ, ರಮೇಶ್ ಕತ್ತಿನ ಬಂಧಿಸಿ, ರಮೇಶ್ ಕತ್ತಿನ ಬಂಧಿಸಿ, ರಮೇಶ್ ಕತ್ತಿನ ಬಂಧಿಸಿ. ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ, ಗೆಲ್ಲುವವರೆಗೆ ಹೋರಾಟ, ಗೆಲ್ಲುವವರೆಗೆ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ.
ಬೆಳಗಾವಿ ಸುದ್ದಿ ಡಾಟ್ ಕಾಮ್ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ಬೆಳಗಾವಿಯಲ್ಲಿ ರಮೇಶ್ ಕತ್ತಿ ವಿರುದ್ಧ ಬೃಹತ್ ಪ್ರತಿಭಟನೆ ನಡೀತಾ ಇದೆ. ನೂರಾರು ಸಂಖ್ಯೆಯಲ್ಲಿ ಇವತ್ತು ವಾಲ್ಮೀಕಿ ಸಮಾಜದ ಜನ ಇವತ್ತು ಸೇರಿದ್ದಾರೆ. ರಮೇಶ್ ಕತ್ತಿ ಹೇಳಿಕೆ ವಿರುದ್ಧ ಆಕ್ರೋಶವನ್ನು ಹೊರಗ್ತಾ ಹೊರಗೆ ಹಾಕ್ತಾ ಇದ್ದಾರೆ. ರಮೇಶ್ ಕತ್ತಿ ವಿರುದ್ಧ ಧಿಕ್ಕಾರದ ಘೋಷಣೆಯನ್ನು ಕೂಗ್ತಾ ಇದ್ದಾರೆ. ಬಹಳ ದೊಡ್ಡ ಸಂಖ್ಯೆಯಲ್ಲಿ ಬೆಳಗಾವಿಯ ಚೆನ್ನಮ್ಮ ವೃತ್ತದಲ್ಲಿ ವಾಲ್ಮೀಕಿ ಸಮಾಜದ ಮುಖಂಡರುಗಳು, ಕಾರ್ಯಕರ್ತರು, ಸಮಾಜದ ಜನ ಸೇರಿದ್ದಾರೆ. ಏನು ನಿನ್ನೆ ಅಷ್ಟೇ ರಮೇಶ್ ಕತ್ತಿಯವರು ವಾಲ್ಮೀಕಿ ಸಮಾಜದ ಕುರಿತು ಅವಹೇಳನಕಾರಿಯಾಗಿ ಮಾತಾಡಿರುವಂತಹ ವಿಡಿಯೋ ವೈರಲ್ ಆಗಿದ್ದು, ಈಗಾಗಲೇ ರಾಜ್ಯದ ಬೇರೆ ಬೇರೆ ಪೊಲೀಸ್ ಠಾಣೆಗಳಲ್ಲಿ ಐವತ್ತಕ್ಕೂ ಹೆಚ್ಚು ಪೊಲೀಸ್ ಠಾಣೆಗಳಲ್ಲಿ ಏನಂತಂದರೆ ರಮೇಶ್ ಕತ್ತಿ ವಿರುದ್ಧ ಎಫ್ ಐ ಆರ್ ಕೂಡ ದಾಖಲಾಗಿದೆ. ಇವತ್ತು ಬೆಳಗಾವಿಯ ಚೆನ್ನಮ್ಮ ವೃತ್ತದಲ್ಲಿ ವಾಲ್ಮೀಕಿ ಸಮಾಜದ ವತಿಯಿಂದ ರಮೇಶ್ ಕತ್ತಿ ವಿರುದ್ಧ ಬೃಹತ್ ಪ್ರತಿಭಟನೆ ನಡೀತಾ ಇದೆ.
ನೀವು ಹೋಗ್ರಿ, ನೀವು ಹೋಗ್ರಿ.
ಏ ತಮ್ಮೋಡ, ನೀವು ಎಲ್ಲ ಸೈಡ್ ಬರ್ರಿ ಎಲ್ಲರೂ. ಏ ಮಾನವ ಸೊಳತ. ಏ ಇವು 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 ಏ ಎಲ್ಲರೂ ಸೈಡ್ ಬರ್ರಿ, ಸೈಡ್ಗೆ.
ಮಾನವ ಸರಪಳಿ ಸರ ಗಾಡಿ ಬಂದ್ ಮಾಡ್ರಿ, ಗಾಡಿ ಹೊಂಟ ಗಾಡಿ ಬಂದ್ ಮಾಡ್ರಿ.
ರಮೇಶ್ ಕತ್ತಿಗೆ, ರಮೇಶ್ ಕತ್ತಿಗೆ, ಅವಿವೇಕಿ ರಮೇಶ್ ಕತ್ತಿಗೆ, ಗೆಲುವಿಲ್ಲದ ನಾಲಿಗೆ ರಮೇಶ್ ಕತ್ತಿಗೆ, ರಮೇಶ್ ಕತ್ತಿಗೆ, ಅವಿವೇಕಿ ರಮೇಶ್ ಕತ್ತಿಗೆ, ಅವಿವೇಕಿ ರಮೇಶ್ ಕತ್ತಿಗೆ,
ರಮೇಶ್ ಕತ್ತಿಗೆ, ರಮೇಶ್ ಕತ್ತಿಗೆ, ರಮೇಶ್ ಕತ್ತಿಗೆ.
ಏ ಏ ಏ ಏ ಸೈಡ್ ಸರಿ ಏ.
ಸ್ವಲ್ಪ ಸ್ವಲ್ಪ
ಏ ಬೆಂಕಿ ಬೆಂಕಿ.
ಬೇಕು ಲುಚ್ಚ ಕತ್ತಿಗೆ, ಲುಚ್ಚ ಕತ್ತಿಗೆ, ಲುಚ್ಚ ಕತ್ತಿಗೆ.
ಹೊಡೆ ಹೊಡೆ
ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಗೆಲ್ಲುವವರೆಗೆ ಹೋರಾಟ, ಗೆಲ್ಲುವವರೆಗೆ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಗೆಲ್ಲುವವರೆಗೆ ಹೋರಾಟ, ಗೆಲ್ಲುವವರೆಗೆ ಹೋರಾಟ. ಕತ್ತಿಗೆ ಧಿಕ್ಕಾರ, ಧಿಕ್ಕಾರ, ರಮೇಶ್ ಕತ್ತಿಗೆ ಧಿಕ್ಕಾರ, ಧಿಕ್ಕಾರ. ನಾಲಾಯಕ್ ರಮೇಶ್ ಕತ್ತಿಗೆ, ನಾಲಾಯಕ್ ರಮೇಶ್ ಕತ್ತಿಗೆ.
ಬೆಳಗಾವಿ ಸುದ್ದಿ ಡಾಟ್ ಕಾಮ್.
ಅಯೋಗ್ಯ ಕತ್ತಿಗೆ ಧಿಕ್ಕಾರ, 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 ಧಿಕ್ಕಾರ.
ಧಿಕ್ಕಾರ.
ನಾವು ಮೀಸಿ ಕಾದಾರದು. ಇನ್ನು ಮುಂದೆ ನಿನ್ನ ರಾಜಕೀಯ ಬಗ್ಗೆ ನಿನಗೆ ಇನ್ನು ಮುಂದೆ ಎಚ್ಚರಿಕೆ ಕೊಡೋಕೆ ನಾವು ಹೇಳ್ ಹೇಳ್ತೀವಿ. ಯಾಕಂತಂದ್ರೆ ನೀನು ಇಂಥ ಹೇಡಿತನ ಬಿಟ್ಟು ಬಿಡು. ಏನಿದ್ರು ಅಭಿವೃದ್ಧಿ ಕಡೆ ಗಮನ ಕೊಟ್ಟು ರಾಜಕೀಯ ಮಾಡು. ಅದನ್ನ ಬಿಟ್ಟು ಭಾಷೆನಲ್ಲಿ ಬಿಗ್ಯಾಕ ಹೋಗ್ತಿರಲ್ಲ. ನಮಗೂ ಮೀಸಿದ ತಿರುವಾಕ ನೋಡ್ಬೇಕಾದ್ರೆ ನಾವು ವೀರ ಸಿಂಧೂರ್ ಲಕ್ಷ್ಮಣ ಆಗಲಿ, ಮಂಗ ಒಂಟೂರು ಬಾಳಪ್ಪ ಆಗಲಿ, ನಾವು ಎಲ್ಲ ಮೀಸಿ ಕಾದಾರದು.
ನಿಮ್ಮ ಅಪ್ಪನಂಗ ಭಾಷಣ ಮಾಡ್ತೇವ್ ನಾವು. ಕತ್ತಿ ಅವ್ರ ಕತ್ತಿ ಅವ್ರ ನಿಮಗೆ ಹೇಳಕ್ ಬಯಸ್ತೀವಿ, ನಿಮ್ಮ ಅಪ್ಪ ನಂಗೆ ರಾಜಕೀಯ ಮಾಡಕ್ ಬರ್ತೈತಿ, ನಮಗೂ ನಮಗೂ ಮಾತಾಡಕ್ ಬರ್ತೈತಿ.
ಜಾತಿ ಹೊಡೆದು ನೀನು ಈ ತರ ಮಾಡಕ್ ಹೋಗ್ಬೇಡ. ಇನ್ ಏನದದು ಇನ್ ನಿನ್ನ ಬಾಯನ್ನು ಹಗುರ ಇಟ್ಕೋಬೇಕು. ಇನ್ನು ಮುಂದೆ ಏನಾದರೂ ನೀ ಇದೇ ತರ ಮಾತಾಡಿದ್ರೆ ನಿನ್ನ ಮನೆಗೆ ನುಗ್ಗು ಹೊಡಿತೇವು. ಅದನ್ನ ಎಚ್ಚರಿಕೆ ಮುಖಾಂತರ ಕೊಡ್ತಾ ಇದ್ದೆ ನೋಡು.
ಜಾತಿವಾದಿ ರಮೇಶ್ ಕತ್ತಿಗೆ, ಸಮುದಾಯದ ಬಗ್ಗೆ ಅವಹೇಳನ ಹೇಳಿಕೆ ಕೊಟ್ಟ ರಮೇಶ್ ಕತ್ತಿಗೆ, ಹುಚ್ಚ ರಮೇಶ್ ಕತ್ತಿಗೆ, ಗಾಂಡು ರಮೇಶ್ ಕತ್ತಿಗೆ, ಜಾತಿವಾದಿ ರಮೇಶ್ ಕತ್ತಿಗೆ ಬಂಧಿಸಿ, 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 ಬೇಗನೆ ಬಂಧಿಸಿ.
ನಮ್ ಜಾರ್ಕಿಹೊಳಿ ಒಂದ್ ಸೆಟ್ ಅವ್ನ ಐತಿ ತೋಲೆ ಹೆಂಗ ಮಾಡಿದ ಅವ್ನ ಐತೆ ತಿಳಿಸೇ ಬಿಡ್ತೀವಿ ನಾವು ಎಲ್ಲ. ಏಟ್ ಕರ್ನಾಟಕ ಮಂದಿ ಐತ್ಲ ಅಟ್ಟೆಲ್ಲ ಸರಿ ಜಾರಕಿಹೊಳಿ ಫ್ಯಾನ್ಗಳು ನಾವು.
ರಮೇಶ್ ಕತ್ತಿಗೆ,
ರಮೇಶ್
ರಮೇಶ್ ಕತ್ತಿಗೆ ಬಂಧಿಸಿ, ಬಂಧಿಸಿ,
ಬೇಗನೆ ಬಂಧಿಸಿ,
ಬಂಧಿಸಿ, ಬಂಧಿಸಿ.
ಬೇಗನೆ ಬಂಧಿಸಿ.
ಜಾತಿವಾದಿ ರಮೇಶ್ ಕತ್ತಿಗೆ,
ಧಿಕ್ಕಾರ, ಧಿಕ್ಕಾರ.
ಲಚ್ಚಗೆಟ್ಟ ರಮೇಶ್ ಕತ್ತಿಗೆ.
वाल्मीकि समाजದ ಹೇಳಿಕೆ ಖಂಡಿಸಿ.
ರಮೇಶ್ ಕತ್ತಿಗೆ ರಮೇಶ್ ಕತ್ತಿಗೆ
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಹಾಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಬೋಲೋ ರೇ ಬೋಲೋ, ಬೋಲೋ ರೇ ಬೋಲೋ, ಪ್ಯಾರ್ ಸೆ ಬೋಲೋ, ಹಿಮ್ಮತ್ ಸೆ ಬೋಲೋ, ತಾಕತ್ ಸೆ ಬೋಲೋ, ಏನೇ ಬರಲಿ.
ಜೋರ್ ಸೆ ಬೋಲೋ.
ರಾಜವೀರ ಮದಕರಿ ನಾಯಕನಿಗೆ, ರಾಜವೀರ ಮದಕರಿ ನಾಯಕನಿಗೆ.
ಬಂಧಿಸಿ, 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 ಬಂಧಿಸಿ.
ಬಂಧಿಸಿ.
औलाद नहीं पौलाद है, औलाद नहीं पौलाद है. बोलो रे बोलो, बोलो रे बोलो, ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಬೆಳಗಾವಿ ಸುದ್ದಿ ಡಾಟ್ ಕಾಮ್.
ಮಾತನಾಡಿರುವಂಥದ್ದು ಇವತ್ತು ನಾವೆಲ್ಲ ಸಮಾಜ ಮುಖಂಡರು, ಎಸ್ ಸಿ ಎಸ್ ಟಿ ಸಮಾಜ ಮುಖಂಡರು ಅದನ್ನ ಖಂಡಿಸ್ತೀವಿ. ಮತ್ತು ನಿನ್ನೆ ಅವ್ರ ಮೇಲೆ ಕ್ಯಾಂಪ್ ಪೊಲೀಸ್ ಸ್ಟೇಷನ್ದಲ್ಲಿ ಅಟ್ರಾಸಿಟಿ ಕೇಸ್ ಬುಕ್ ಆಗಿದೆ. ಆ ಕೇಸ್ ಪ್ರಕಾರ ಅವರನ್ನು ಬಂಧನ ಮಾಡಬೇಕು. ಕೂಡಲೇ ಸರ್ಕಾರ ಯಾರದೇ ಮುಲಾಜಿಲ್ಲದೇನೆ ಅವರನ್ನು ಬಂಧನ ಮಾಡಬೇಕು. ಜಿಲ್ಲಾಡಳಿತ ಅವ್ರ ಮೇಲೆ ಕ್ರಮ ವಹಿಸಬೇಕು. ಜಿಲ್ಲಾ ಪೊಲೀಸ್ ಅಧಿಕಾರಿಗಳು ಕೂಡ, ಕಮಿಷನರ್ ಆಗಿರ್ಬೋದು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಆಗಿರ್ಬೋದು, ಅವರು ಕೂಡಲೇ ಬಂಧಿಸಬೇಕು. ಮೂಲೆಯಲ್ಲೂ ಕೂಡ ಸಮಾಜದ ನಮ್ಮ ಎಸ್ ಎಸ್ ಟಿ ಸಮಾಜದ ಎಲ್ಲ ಕಾರ್ಯಕರ್ತರು ಬೀದಿಗಿಳಿದು ಹೋರಾಟ ಮಾಡಬೇಕಾಗತ್ತೆ. ಅದೇನಾದ್ರೂ ಆ ಹೋರಾಟದಲ್ಲಿ ಸರ್ಕಾರದ ಆಸ್ತಿ ಆಗಿರ್ಬೋದು, ಸಾರ್ವಜನಿಕ ಆಸ್ತಿ ಆಗಿರ್ಬೋದು, ಯಾವಾದ್ರೆ ಹಾಳಾದರೆ ಅದಕ್ಕೆ ಸರ್ಕಾರದ ಹೊಣೆ ಆಗುತ್ತೆ ಮತ್ತು ಅಲ್ಲಿ ನಡೆದಂತ ಜಿಲ್ಲಾಡಳಿತದ ಹೊಣೆ ಆಗಬೇಕಾಗತ್ತೆ. ಹಾಗಾಗಿ ಕೂಡಲೇ ರಮೇಶ್ ಕತ್ತಿ ಅವರನ್ನ ಬಂಧನ ಮಾಡಬೇಕು ಅನ್ನುವಂತ ಆಗ್ರಹ ಇವತ್ತು ನಾವೆಲ್ಲ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ. ಮತ್ತು ಏನು ನಾವು ಡಿ ಸಿ ಸಿ ಬ್ಯಾಂಕಿನ ಚುನಾವಣೆಯಲ್ಲಿ ಮಾತಾಡಿದಂತ ಈ ಶಬ್ದ ಡಿ ಸಿ ಸಿ ಬ್ಯಾಂಕಿನ ಸದಸ್ಯತ್ವವನ್ನ ಕೂಡಲೇ ರದ್ದಾಗಬೇಕು. ಕೂಡಲೇ ಅದನ್ನು ಕೂಡ ಸರ್ಕಾರ ರದ್ದು ಮಾಡುವಂತ ಕೆಲಸ ಮಾಡಬೇಕು. ಅವನನ್ನು ಕೂಡಲೇ ಅಮಾನತುಗೊಳಿಸಿ ಆ ಸದಸ್ಯತ್ವ ರದ್ದನ್ನು ಮಾಡುವಂತ ಕೆಲಸ ಸರ್ಕಾರ ಕೂಡಲೇ ಮಾಡಬೇಕು ಅಂತ ಈ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀವಿ.
ಅಲ್ಲ, ನಿನ್ನೆ ಒಂದು ಏನೋ ವಿಡಿಯೋ ಹೇಳಿಕೆ ಕೊಡ್ತಾ ವಿಷಾದವನ್ನು ವ್ಯಕ್ತಪಡಿಸಿದ್ರೆ ಆ ಕುರಿತಂತೆ ತಮ್ಮ ಹೇಳಿಕೆ ಅಥವಾ ತಾವೇನ್ ಹೇಳ್ತೀರಂತ?
ನಿನ್ನೆ ಅವು ಮಾತಾಡಿರುವಂತ ಮಾತು ಬಹಳ ಸ್ಪಷ್ಟವಾಗಿ ನಮ್ಗೆಲ್ಲರಿಗೂ ಕೇಳಿರುವಂತಹದ್ದು.
ಇನ್ನೂ
ನಾ ಸ್ಪಷ್ಟವಾಗಿ ಹೇಳ್ತೀನಿ, ಬ್ಯಾಡ್ರ ಸುಳಿ ಮಗ ಫೋನ್ ಮಾಡಿದಾರ ಅಂತ ಹೇಳಿ ಅವ್ರ ಮಾತೆ ನೀವು ಕೇಳ್ತೀರಿ ಅಂತ ಹೇಳಿ ಬೇದ ಹೇಳಿದ ನಮ್ಗೆ. ಆ ವಿಷಯವಾಗಿ ಈ ವಿಷಯವನ್ನ ಅವು ಅಷ್ಟು ಹಗುರವಾಗಿ ಬ್ಯಾಡ್ರ ಬಗ್ಗೆ ಮಾತಾಡೋಣ ಮಾತಾಡಿರುವಂಥದ್ದು ಖಂಡನೀಯ. ಬ್ಯಾಡ್ರು ಈಗಷ್ಟೇ ಅಲ್ಲ, ಬ್ರಿಟಿಷರ ಕಾಲದಿಂದಲೂ ಕೂಡ ಶೂರರಾಗಿ ವೀರರಾಗಿ ಗುಂಡೇಟಿಗೆ ಎದೆ ಕೊಟ್ಟು ಹೋರಾಡಿದಂತ ಈ ವಂಶ ನಮ್ಮದು. ಈ ವಂಶಕ್ಕೆ ಅವನು ಸವಾಲು ಹಾಕಿರುವುದು, ಈ ವಂಶಕ್ಕೆ ಬೇದಿರುವಂಥದ್ದು ಖಂಡನೀಯ. ಅವನೊಬ್ಬ ಪದೇ ಪದೇ ಮೀಸಿ ತಿರುವಿ ಹೇಳ್ತಾನ, ನಾವು ನಂದೇ ಮೀಸಿ ಐತೆ ಅಂತೇಳಿ. ನಾವು ಕೂಡ ನಾಯಕ ಸಮಾಜದವರು, ನಮ್ಮದು ಕೂಡ ಮೀಸಿದೆ, ನಾವು ಕೂಡ ಮೀಸಿ ತಿರುವಿ ಹೇಳ್ತೀವಿ. ನಿನ್ನ ಆಟ ಇನ್ನು ಮುಂದೆ ನಡೆಯಲ್ಲ. ನೀನೇನಾದ್ರೂ ಇಂಥ ಮಾತುಗಳನ್ನ ಹೇಳಿ ಸಮಾಜದಲ್ಲಿ ಏನಾದರೂ ವಿಷ ಬೀಜ ಬಿತ್ತುವಂತ ಕೆಲಸ ಮಾಡಿದರೆ ಮುಂದಿನ ದಿನಮಾನಗಳಲ್ಲಿ ಪರಿಣಾಮ ಬಹಳ ಕೆಟ್ಟದಾಗಿರುತ್ತೆ ಅಂತೇಳಿ ಎಚ್ಚರಿಕೆಯನ್ನು ಹೇಳಕ್ ಬಯಸ್ತೇನೆ.
ಬೇಕೇ ಬೇಕು, ಬೇಕೇ ಬೇಕು.
ಈಗಾಗಲೇ ರಮೇಶ್ ಕತ್ತಿ ಅಂತಕ್ಕಂಥ ಮಾಜಿ ಸಂಸದ ವಾಲ್ಮೀಕಿ ಸಮಾಜವನ್ನು ಕುರಿತು ಅವಾಚ್ಯವಾಗಿ ಬೈದಿರ್ತಕ್ಕಂಥದ್ದು ಎಲ್ಲ ಮಾಧ್ಯಮಗಳಲ್ಲಿ ಬಂದಿರತಕ್ಕಂಥದ್ದು ತಮಗೆಲ್ಲ ಗೊತ್ತಿರುವಂಥ ವಿಷಯ. ಅದಕ್ಕೆ ಅನುಗುಣವಾಗಿ ನಾವೀಗಾಗಲೇ ಕ್ಯಾಂಪ್ ಪೊಲೀಸ್ ಠಾಣೆಯಲ್ಲಿ ಅವರ ಮೇಲೆ F I R atrocity case ನಡಿ ಅವರ ಮೇಲೆ ಎಫ್ I R ನಾವು ಈಗಾಗಲೇ ಮಾಡಿದ್ದೇವೆ. ಆ ಪ್ರೊಸೆಸ್ ಈಗ ಜಾರಿಯಲ್ಲಿದೆ. ಆ ಒಂದು ಸ್ಟೇಟ್ಮೆಂಟ್ ಅವನನ್ನು ನೋಡಿದ್ವಿ, ನನ್ನ ಹೇಳಿಕೆಯನ್ನು ತಿರುಚಲಾಗಿದೆ ಅಂತಕ್ಕಂಥ ಮಾತು ಅವ ಹೇಳಿದಾನ. ಅದು ಸಣ್ಣ ಮಕ್ಕಳು ಕೂಡ ನಗ್ತಾರ ಅವನ ಮಾತಿಗೆ. ಯಾಕಂತಂದ್ರೆ ಅವನ ಇತಿಹಾಸವನ್ನು ತೆಗೆದುಕೊಂಡು ನೋಡಿದ್ರೆ ಬರೀ ಶೋಷಿತ ಸಮುದಾಯ, ದಲಿತ ಸಮುದಾಯವನ್ನ ಜಾತಿ ಹಿಡಿದು ನಿಂದನೆ ಮಾಡ್ತಕ್ಕಂಥದ್ದು ಅವನ ಉದ್ಯೋಗ ಆಗೈತಿ. ಎಷ್ಟೇ ಹೇಳ್ತೇನೆ ನಾನು, ಯಾಕಂದ್ರೆ ಅಹಂಕಾರ ತುಂಬಿ ತುಳುಕ್ತಾ ಇದೆ. ಇಷ್ಟು ದಿವಸ ಏನೋ ಚುನಾವಣೆ ಅದು ಇದು ಏನೋ ಮಾಡ್ತಾ ಇದ್ರು ಅವರು. ಆದ್ರೆ ಇವತ್ತ ನೋಡಿದಾಗ ಅದು ಆ ಸಮಾಜವನ್ನ ಅತ್ಯಂತ ಒಂದು ಹೀಯಾಳಿಸಿ ಮಾತಾಡ್ತಕ್ಕಂಥದ್ದು ನೋಡಿದ್ರೆ ಸಮಗ್ರ ಕರ್ನಾಟಕದ ದಲಿತ ಸಮುದಾಯಗಳಿಗೆ ಮನಸ್ಸಿಗೆ ನೋವಾಗಿದೆ. ನಾವು ರಮೇಶ್ ಕತ್ತಿಯನ್ನ ಅವನ ಮೇಲೆ ಎಫ್ I R ಮಾಡಿದ್ದೇವೆ. ಯಾವುದೇ ನಿರ್ದಯವಾಗಿ ಸಮಾಜ, ಈ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಅತ್ಯಂತ ಬೇಗ ತುರ್ತವಾಗಿ ಅವನ ಮೇಲೆ ಕಠಿಣ ಮಾಡಿ ಕ್ರಮ ತಗೊಂಡು ಅವನನ್ನು ಜೈಲಿಗೆ ಹಾಕಬೇಕು. ಮತ್ತು ಈಗೇನು ಚುನಾಯಿತ ಆಗಿದ್ದ ನಾವು ಬಿ ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕ ಅಂತೇಳಿ ಅದನ್ನು ಕೂಡಲೇ ರದ್ದು ಮಾಡುವ ರದ್ದು ಮಾಡುವಂಥ ಕೆಲಸ ಅವು ಮಾಡಬೇಕು. ಮತ್ತು ಈಗಾಗಲೇ ಅವನ ಬಗ್ಗೆ ಎಸ್ ಸಿ ಎಸ್ ಟಿ ಕರ್ನಾಟಕದ ಒಂದು ಸೆಲ್ ಏನಿದೆ ಆಯೋಗ, ಆ ದಿಲ್ಲಿ ಹೋಗಿ ದಿಲ್ಲಿಗೆ ಹೋಗಿ ಆ ನಿಯೋಗ ಹೋಗಿ ಆ ದಿಲ್ಲಿಗೆ ಹೋಗಿ ಆಯೋಗಕ್ಕೆ ಅವನ ಮೇಲೆ ಕಂಪ್ಲೇಂಟ್ ಕೊಡುವಂಥ ಕೆಲಸವನ್ನ ಈಗಾಗಲೇ ನಡೀತಾ ಇದೆ.
ಬೇಕೇ ಬೇಕು, ಬೇಕೇ ಬೇಕು. ಬಂಧಿಸಿ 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 ಬಂಧಿಸಿ. ವಾಲ್ಮೀಕಿ ಸಮುದಾಯಕ್ಕೆ ಅವಹೇಳನಕಾರಿ ಹೇಳಿಕೆ ನೀಡಿರುವ ನಾಲಾಯಕ್ ರಮೇಶ್ ಕತ್ತಿಗೆ, ರಮೇಶ್ ಕತ್ತಿಗೆ ಏನೇ ಬರಲಿ, ಏನೇ ಬರಲಿ. ಬಂಧುಗಳೇ, ಇವತ್ತು ಏನು ಬೆಳಗಾವಿಯ ಚನ್ನಮ್ಮ ವೃತ್ತದಲ್ಲಿ ಸಮಸ್ತ ನಮ್ಮ ಸಮುದಾಯದ ನಾಯಕರು, ಹಿರಿಯರು ಹಾಗೂ ಯುವಕರು ಈ ಒಂದು ಹೋರಾಟಕ್ಕೆ ಸಾಕ್ಷಿಯಾಗಿದ್ದೀರಾ. ತಮಗೆಲ್ಲರೂ ಗೊತ್ತಿರುವಂತ ವಿಚಾರ, ಇಡೀ ರಾಜ್ಯದಲ್ಲಿ ರಮೇಶ್ ಕತ್ತಿಯವರು ಏನು ಹುಕ್ಕೇರಿ ತಾಲೂಕಿನ ಮಾಜಿ ಸಂಸದ ಹುಕ್ಕೇರಿ ಏನು ರಮೇಶ್ ಕತ್ತಿಯವರು ಕೊಟ್ಟಂತ ಹೇಳಿಕೆ ಏನು ಚುನಾವಣಾ ಮತ ಎಣಿಕೆ ಸಮಯದಲ್ಲಿ ಅವರು ಕೊಟ್ಟಂತ ಮಾತು ಬೇಡ್ರ ಅನ್ನೋ ಪದವನ್ನು ಬಳಸಿ ಮುಂದೆ ಕೆಟ್ಟದಾಗಿ ಬಳಕೆಯನ್ನು ಮಾಡಿದ್ದಾರೆ ಪದವನ್ನ. ಅದನ್ನ ಹೇಳೋಕ್ಕೂ ನಮಗೆ ಯಾರಿಗೂ ಮನಸ್ಸಾಗಲ್ಲ ಅಂತ ಮನಸ್ಸಿಗೆ ನೋವುವಂತ ಸಂಗತಿ. ಈ ವಿಚಾರವಾಗಿ ರಮೇಶ್ ಕತ್ತಿ ತನ್ನ ನೀಚ ಬುದ್ಧಿಯನ್ನ, ಒಂದು ಕೆಟ್ಟ ಗುಣವನ್ನ ಇಡೀ ರಾಜ್ಯದ ಜನತೆಯ ಮುಂದೆ ಆತ ಬಹಿರಂಗಪಡಿಸಿದಾನ.
ರಮೇಶ್ ಕತ್ತಿ, ನೀನು ಈಗ ಬುದ್ಧಿ ಕಲೀಲಿಲ್ಲ ಅಂದ್ರ ಬರುವಂತ ದಿನಮಾನಗಳಲ್ಲಿ ಇಡೀ ರಾಜ್ಯಾದ್ಯಂತ ಸರ್ವ ಜನಾಂಗದ ಸಮುದಾಯಗಳು ನಿನಗೆ ತಕ್ಕ ಪಾಠವನ್ನ ಕಲಿಸುವಂತ ಪರಿಸ್ಥಿತಿ ಬಂದ ಬರ್ತದ. ನೀನು ಇಡೀ ಜಿಲ್ಲೆಯನ್ನು ಬಿಟ್ಟು ಹೋಗುವಂತ ಪ್ರಸಂಗ ಕೂಡ ಬಂದ ಬರ್ತದ. ಯಾಕಂದ್ರೆ ನೀನು ಕೊಟ್ಟಿರುವಂತ ಹೇಳಿಕೆ ಸಮುದಾಯದ ಪ್ರತಿಯೊಬ್ಬ ನಾಯಕನ ಎದೆಗೆ ಬಾಣವನ್ನ ಬಿಟ್ಟಂತ ಮಾತನ್ನ ನೀ ಮಾತಾಡಿದೀಯ. ಆದ್ರೆ ಆ ಬಾಣ ನಾವು ಎದೆಗೆ ಬಿಟ್ಕೊಳ್ಳೋದೆ ನೇರವಾಗಿ ನಿನ್ನ ತಲೆಗೆ ಹೊಡೆಯುವಂತ ಕೆಲಸವನ್ನ ನಮ್ಮ ಸಮುದಾಯ ಮಾಡ್ತದ. ಯಾಕಂದ್ರೆ ನಮ್ಮ ಸಮುದಾಯ ಇತಿಹಾಸವನ್ನ, ಒಂದು ದೊಡ್ಡ ಇತಿಹಾಸವನ್ನು ಕೊಟ್ಟಂತ ಸಮುದಾಯ, ಸಮುದಾಯವನ್ನ ಇಡೀ ಆಗಿನ ಬ್ರಿಟಿಷ ಕಾಲದಲ್ಲಿ ಏನು ನಮ್ಮ ದೇಶ ರಕ್ಷಣೆಯಲ್ಲಿ ಸ್ವತಂತ್ರ ಸಂಗ್ರಾಮದಲ್ಲಿ ನಮ್ಮ ಸಮುದಾಯ ಮೊದಲನೇ ಸ್ಥಾನದಲ್ಲಿತ್ತು. ನಮ್ಮ ಇತಿಹಾಸವನ್ನ ತಾ ಮರಿಬಾರ್ದು. ನೀವು ಕೊಟ್ಟಂತ ಈ ಹೇಳಿಕೆ ಇಡೀ ರಾಜ್ಯದ ಜನರ, ಒಂದೇ ಸಮುದಾಯ ಅಲ್ಲ, ಎಲ್ಲ ಸಮುದಾಯಕ್ಕೂ ಕೂಡ ಮನಸ್ಸಿಗೆ ನೋವಾಗಿದೆ. ಇದಕ್ಕೆ ನೀನು ಪಾಠವನ್ನ ಕಲಿತೀಯ. ನೀನೇನು ಒಬ್ಬ ರಾಜಕಾರಣಿಗಳನ್ನ ಗುರಿ ಇಟ್ಕೊಂಡು ಈ ರೀತಿ ಮಾತನಾಡ್ತೀಯ, ಸಮುದಾಯ ನಾಯಕರನ್ನ ತುಳಿಯುವಂತ ಕೆಲಸವನ್ನ ನೀ ಮಾಡ್ತೀಯ. ಇದು ಇವತ್ತಿಗೆ ಕೊನೆ ಆಗ್ಬೇಕು. ನೀನೇನು ಈ ರೀತಿ ಮಾತಾಡ್ತಿದ್ದೆ, ನಾವು ಎಲ್ಲದಕ್ಕೂ ಕೂಡ ಸಮುದಾಯದ ನಾಯಕರು ತಾಳ್ಮೆ ತಗೊಂಡ್ವಿ. ಆದ್ರೆ ನೀನೇ ನಿನ್ನೆ ಮಾತನಾಡಿ ನೀನು ಒಂದು ಹಾಳಬಾವಿಗೆ ಬಿದ್ದಂತ ಕೆಲಸವನ್ನ ನೀನೇ ಮಾಡ್ಕೊಂಡಿದ್ಯಾ. ನಿನ್ನ ನೀಚ ಬುದ್ಧಿಯನ್ನು ತೋರಿಸಿ ಇಡೀ ಸಮುದಾಯದ ಜನರಿಗೆ ನೀನು ಏನು ಆಹಾರವಾಗಿಬಿಟ್ಟಿದ್ಯಾ. ನೀನು ಇವತ್ತೇನು ಸಮುದಾಯದ ನಾಯಕರೇನು ಇವತ್ತು ಇದೀವಿ, ಒಬ್ಬೊಬ್ಬರು ಹಿಂದೆ ಕೂಡ ನೂರೂರು ಜನ ಇದಾರ. ಅವರೆಲ್ಲ ಬೀದಿಗೆ ಇಳಿದ್ರ ನೀನು ಈ ಜಿಲ್ಲೆಯನ್ನ ಬಿಟ್ಟು ಹೋಗೋದು ಪರಿಸ್ಥಿತಿ ಬಂದ ಬರ್ತದ. ಅದಕ್ಕಾಗಿ ಇನ್ನು ಮುಂದೆ ನೀನು ಮಾತಾಡ್ಬೇಕಾದ್ರೆ ಇವೆಲ್ಲ ಗಮನದಲ್ಲಿ ಇಟ್ಕೊಂಡು ಯಾವ ರೀತಿ ಮಾತಾಡ್ಬೇಕು, ಎಲ್ಲ ಸಮುದಾಯವನ್ನ ಯಾವ ರೀತಿ ಗೌರವಿಸಬೇಕು ಅನ್ನೋದನ್ನ ನೀವು ಕಲ್ಕೋಬೇಕು. ಇಲ್ಲಾಂದ್ರ ಬರುವಂತ ದಿನಗಳಲ್ಲಿ ಆಗಿರ್ಬೋದು, ಇವತ್ತು ಈ ಹೋರಾಟದ ಮುಖಾಂತರ ನಿನಗೆ ನಮ್ಮ ಹೋರಾಟದ ಶಕ್ತಿ, ಸಮುದಾಯದ ನಾಯಕರ ಶಕ್ತಿ, ನಮ್ಮ ಸಮುದಾಯದ ಹಿರಿಯರ ಶಕ್ತಿ, ನಮ್ಮ ಯುವಕರ ಶಕ್ತಿಯನ್ನ ನೀನು ಬಹಳ ಚೆನ್ನಾಗಿ ಅರ್ಥಕೊಳ್ಬೇಕಾದ. ಇಲ್ಲಾಂದ್ರ ನೀನು ತಕ್ಕ ಪಾಠವನ್ನು ಕಲ್ತೆ ಕಲ್ತೀಯ.
ಈಗಾಗಲೇ ವಾಲ್ಮೀಕಿ ಸಮಾಜದ ವತಿಯಿಂದ ಅಥವಾ ಎಲ್ಲ ಶೋಷಿತ ಸಮುದಾಯದವರು ಈಗಾಗಲೇ ಇಲ್ಲಿ ನಾವು ಸೇರ್ಕೊಂಡಿದ್ದೇವೆ. ಈಗಾಗಲೇ
ರಮೇಶ್ ಕತ್ತಿಗೆ.
ಬಗ್ಗೆ ಬಹಳ ಕೆಟ್ಟದಾಗಿ ಮಾತಾಡಿರುವಂತ ರಮೇಶ್ ಕತ್ತಿ ಅವರ ವಿರುದ್ಧ ಇವತ್ತು ನಾವು ಚೆನ್ನಮ್ಮ ಸರ್ಕಲ್ದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಸರಿ ಸರಿ ಬಾ, ಸರಿ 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 ಸರಿ.
ರಮೇಶ್ ಕತ್ತಿ ವಿರುದ್ಧ ಈಗಾಗಲೇ ಕ್ಯಾಂಪ್ ಪೊಲೀಸ್ ಸ್ಟೇಷನ್ ಅಲ್ಲಿ ನಾವು ಎಫ್ I R ಕೂಡ ದಾಖಲು ಮಾಡಿದ್ದೀವಿ. ಮಾನ್ಯ ಸರ್ಕಾರಕ್ಕೆ ಮತ್ತು ಬೆಳಗಾವಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ, ಬೆಳಗಾವಿ ನಗರದ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನಮ್ಮ ವಿನಂತಿ ಇದೆ, ದಯಮಾಡಿ ಕೂಡಲೇ ಅವನ ಬಂಧನ ಮಾಡಿ ಅವನ ಜೈಲಿಗೆ ಇಟ್ಟುವಂತ ಕೆಲಸ ಮಾಡಬೇಕು. ಅವನು ಮಾಡಿರುವಂತ ಬೇದಿರುವಂತ ಪದ ಇವತ್ತು ನಮ್ಮ ಹೆಣ್ಣು ಮಕ್ಕಳಿಗೂ ಕೂಡ ಅನ್ವಯಿಸ್ತಿದೆ. ನಮ್ಮ ಹೆಣ್ಣು ಮಕ್ಕಳಿಗೂ ಕೂಡ ಯಾರ ಸುಳಿ ಮಕ್ಕಳಂದನ ನಾವು ಅವನ ಮೇಲೆ ಇನ್ನೂ ಕೂಡ ರೇಪ್ ಕೇಸ್ ಕೂಡ ಹಾಕ್ಲಿಕ್ಕೆ ತಯಾರಿದ್ದೀವಿ. ಈಗಾಗಲೇ ನಮ್ಮ ಆಯೋಗದಲ್ಲಿ, ಕರ್ನಾಟಕದ ನಮ್ಮ ಎಸ್ ಸಿ ಎಸ್ ಟಿ ಆಯೋಗದಲ್ಲಿ ಕೂಡ ಪ್ರಕರಣವನ್ನು ದಾಖಲು ಮಾಡ್ತಾ ಇದ್ದೀವಿ. ಅದೇ ರೀತಿ ದೆಹಲಿಯಲ್ಲೂ ಕೂಡ ಈಗಾಗಲೇ ನಮ್ಮ ನಾಲ್ಕು ಜನ ಟೀಮು ದೆಹಲಿಯಲ್ಲೂ ಕೂಡ ನಮ್ಮ ಆಯೋಗಕ್ಕೆ ದೂರು ಕೊಡೋದ್ರ ಮುಖಾಂತರ ಅಲ್ಲಿಯೂ ಕೂಡ ಪ್ರಕರಣವನ್ನು ದಾಖಲು ಮಾಡ್ತಾ ಇದ್ದೀವಿ. ಹಾಗಾಗಿ ಪೊಲೀಸ್ ಅಧಿಕಾರಿಗಳು ಕೂಡಲೇ ಅವನನ್ನ ಬಂಧಿಸಿ ಜೈಲಿಗೆ ಇಟ್ಟುವಂತ ಕೆಲಸ ಮಾಡಬೇಕು. ಏನಾದರೂ ಅವನನ್ನ ಬಂಧಿಸದೇ ಹೋದಲ್ಲಿ ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಸ್ವರೂಪ ಹೋರಾಟವನ್ನ ಮಾಡಬೇಕಾಗತ್ತೆ. ಅವನ ಮನೆ ಧ್ವಂಸ ಮಾಡಬೇಕಾಗತ್ತೆ. ಅವನ ಮನೆಗೆ ಪ್ರತಿ ಮನೆ ಮನೆಯಲ್ಲಿ ನುಗ್ಗಿ ಅವನನ್ನು ಹೊರಗೆ ತಂದು ಎಳೆಯುವುದು, ಬಡಿಯುವಂತ ಕೆಲಸ ನಾವು ನಮ್ಮ ಸಮಾಜ ಮಾಡಬೇಕಾಗತ್ತೆ. ಹಾಗಾಗಿ ಇವೆಲ್ಲ ಘಟನೆಗಳು ಮುಂದೆ ಆಗಬಾರದಂತ ಸರ್ಕಾರ ಯಾವುದೇ ರಾಜಕೀಯ ಒತ್ತಡಕ್ಕಾಗಲಿ, ಯಾವುದೇ ಯಾರದೇ ವ್ಯಕ್ತಿಗಳಿಗಾಗಲಿ ಮನಿದೇನೆ ಕೂಡಲೇ ಬಂಧನ ಮಾಡಬೇಕಂತ ವಿನಂತಿ ಮಾಡ್ತಾರೆ.
ಈಗಾಗಲೇ ಜಾತಿ ನಿಂದನೆ ಕೇಸನ್ನ ಅವ್ರ ಮೇಲೆ ಹಾಕಲಾಗ್ತಿದೆ. ಯಾವ ರೀತಿ ಈಗ ಮುಂದಿನ ಕ್ರಮಕ್ಕಾಗಿ ಯಾವ ರೀತಿ ಒಂದು ನೋಡ್ತಾರೆ ಸರ್?
ಅವನ ಬಂಧನ ಮಾಡಬೇಕು, ಕೂಡಲೇ ಅವನ ಬಂಧನ ಮಾಡಬೇಕು, ಅವನು ಜೈಲಿಗೆ ಅಟ್ಟಬೇಕು ಅನ್ನುವಂಥದ್ದು ಸದಸ್ಯತ್ವ. ಮತ್ತು ಇನ್ನೊಂದು ಕೂಡ, ಅವನು ನಿನ್ನೆ ನಡೆದಿರುವಂಥ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ಒಂದು ಸ್ಥಳದಲ್ಲಿ ಕೂತು, ಕ್ಯಾಂಪ್ ಏರಿಯಾದ ಒಂದು ಸ್ಥಳದಲ್ಲಿ ಕೂತು ಮಾತಾಡಿರುವಂಥದ್ದು, ಅವನ ಡಿ ಸಿ ಸಿ ಬ್ಯಾಂಕಿನ ಸದಸ್ಯತ್ವವನ್ನು ಕೂಡ ರದ್ದು ಮಾಡಬೇಕು, ಅವನ ಅಮಾನತುಗೊಳಿಸ್ಬೇಕಂತೇಳಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ.
ನಾಲಾಯಕ್ ರಮೇಶ್ ಕತ್ತಿಗೆ, ನಾಲಾಯಕ್ ರಮೇಶ್ ಕತ್ತಿಗೆ.
ಇಲ್ಲ ಸರ್, ಒಟ್ಟು ಏನಿಲ್ಲ ಸರ್, ನಮಗೂ ನಿಮ್ಮ ಕಡೆ ಸರ್, ನಮಗೂ ಒಂದು ನಿಮಿಷ ಒಂದು ನಿಮಿಷ
ಇನ್ನು ಹದಿನೈದು ಮಿನಿಟ್ ಸರ್, ಆಯ್ತು, ಹದಿನೈದು ಮಿನಿಟ್ ಸರ್.
ಸರ್, ಏನಿಲ್ಲ, ಅವ್ನ ಅರೆಸ್ಟ್ ಮಾಡ್ತು ಅಂದ್ರೆ ಟೈಮಿಂಗ್ ಕೊಡ್ರಿ, ನಾವು ಸ್ಟಾರ್ಟ್ ಆಗಿಬಿಡ್ತೀವಿ.
ಸರ, ಗಬ್ರಿ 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 ಒಂದ್ ಒಂದ್ ನಿಮಿಷ.
ಅದು ಒಂದೇ ರೀ. ಪ್ರೊಸೆಸ್ ಆಗ್ಲಿಕ್ಕೆ ಟೈಮಿಂಗ್ ಕೊಡ್ರಿ,
ನಮ್ಗ ನಿಮ್ಮ ಪೊಲೀಸ್ ಇಲಾಖೆಯಿಂದ ಅವನ ಕೂಡಲೇ ನಾವು ಬಂಧನ ಮಾಡ್ತೀವಿ ಅಂತ ಭರವಸೆ ಕೊಡ್ರಿ.
ಭರವಸೆ ಕೊಡ್ರಿ.
ಈ ಪ್ರತಿಭಟನೆ ನಾವು ಇಲ್ಲೇ ಕೈ ಬಿಡ್ತೀವಿ, ನಮ್ದೇನಿಲ್ಲ.
ಇವತ್ತ ನಾ ಮುರಿದು ಹಾ ಕೈ ಬಿಡ್ತೀವಿ. ಅದ್ರ ಅದ್ರ ಬಗ್ಗೆ ಅಲ್ಲ, ನೀವು ಇಲ್ಲಿಂದ ಫ್ರೀ ಆಗಿ ಹೋದ್ರೆ ಉಳಿದ್ರ ಇನ್ವೆಸ್ಟಿಗೇಷನ್ ಪ್ರೊಸೆಸ್ ಮಾತಾಡ್ಲಿಕ್ಕೆ ಆಗ್ತದೆ.
ಯಾಕಂತ ನೀವು ಹೇಳ್ಬಿಡಿ ಸರ್, ಈಗ ಹೇಳ್ಬಿಡಿ ಸರ್,
ಇಲ್ಲ ಸರ್, ಇಲ್ಲ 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 ಸರ್, ಸರ್ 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 ನಮ್ಮದು ಇಲ್ಲ, ನಾವು ಜನಕ್ಕೆ ತೊಂದರೆ ಕೊಡಂಗಿಲ್ಲ.
ಸರ್ಕಲ್ ಸರ್ಕಲ್ ಜನಕ್ಕೆ ತೊಂದರೆ ಆಗೋದು ಬೇಡ, ಎಲ್ಲರಿಗೂ ಗೊತ್ತಾಗ್ಬೇಕು ಇರ್ತಾರ.
ನಾವು ಜನರ ಬಗ್ಗೆ ಅವ್ರಿಗೂ ಅವ್ರಿಗೆ ಏನು ಮಾಡಂಗಿಲ್ಲ ಸರ್. ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಿದೆ ಸರ್. ಯಾಕಂದ್ರೆ ಅವ್ರು ಬಾಯ್ದ ಯಾಕಂದ್ರೆ ಅಲ್ಲ ಸರ್, ಮತ್ತೊಂದು ಕೇಳ್ರಿ ಸರ್, ಸರ್ ಮತ್ತೊಂದು
ಅಲ್ಲ, ಅದ್ರ ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ನಾನು ಅಧಿಕಾರಿಯಾಗಿ ನಾನು ಯಾವ್ದ್ರ ಬಗ್ಗೆ ಕಮೆಂಟ್ಸ್ ಮಾಡ್ಲಿಕ್ಕಿಲ್ಲ. ಜನಕ್ಕೆ ತೊಂದರೆ ಆಗೋದು ಬೇಡ, ಬೇಗ ಮುಗಿಸಿದ್ರೆ
ಕಮೆಂಟ್ಸ್ ಮಾಡ್ಬೇಡಿ ಸರ್, ಅವನು ಬಂಧನ ಮಾಡಿ ಸರ್, ಅವನು
ಸರ್ ಸರ್
ಅಷ್ಟೇ.
ಅವನು ಬಂಧನ ಮಾಡಿ ಸರ್.
ಮತ್ತೊಂದು ಸರ್, ಒಂದು ಮಿನಿಟ್. ಯಾಕಂದ್ರೆ ಇಲ್ಲಿ ಸ್ವಲ್ಪ ಬಿಸಿ ತಟ್ಬೇಕು ಸರ್. ಯಾಕಂದ್ರೆ ನಾವು ಯಾವ ಜಾತಿ ಯಾವ ಸಮಾಜ ವಿರೋಧಿಗಳಲ್ಲ ಸರ್.
ಪ್ರಶ್ನೆ ಬರೋದಿಲ್ಲ ಬಿಡ್ರಿ.
ಆದ್ರೆ ನಾವು ವೈಯಕ್ತಿಕ ಇರೋದು ರಮೇಶ್ ಕತ್ತಿಯವರ ವಿರುದ್ಧ. ಯಾಕಂದ್ರೆ ಅವ್ನು ಮಾತಾಡ್ದ ಕತ್ತಿ ಮ್ಯಾಗ ಕೂತ್ಕೊಂಡು ಪಂಚಾಯತಿ ಕತ್ತಿ ಮಾತಾಡ್ದಂಗೆ ಮಾತಾಡಿಲ್ಲ ಸರ್. ಅವನು ಅವನು ಹೋಗಿ ಎಲ್ಲಿ ಹೇಳ್ರಿ, ಬಿ ಕೆ ಮಾಡಲ್ ಅಂತ ದೊಡ್ಡ ಸ್ಕೂಲ್ ಅಂತ ಮೀಡಿಯಾ ಅದಾವ, ಅಂತ ಲೈಟ್ ಫೋಕಸ್ ಐತ್ರಿ. ಇವತ್ತು ಮೀಡಿಯಾ ಎಲ್ಲಿಗೆ ಸರ್ ಅಂತ ಅವ್ರು ಮಾತಾಡ್ತಾನೆ ಎಂಥ ಪ್ರತಿ ಅವ್ರಿಗೆ ಅಷ್ಟು ಪ್ರಯತ್ನ ಇಲ್ಲ ಸರ್. ಅವರೊಬ್ಬರು ಮಾಜಿ ಸಂಸದರು ಸರ್,
ಆ ವಿಷಯದ ಎರಡನೇ ಮಾತಿಲ್ಲ, ಕೇಸ್ ಆಗಿದೆ, ಇನ್ವೆಸ್ಟಿಗೇಷನ್ ಆಗ್ತಾ ಇದೆ.
ಕೇಸ್ ಆಗಿದೆ ಸರ್. ಏನಾಗಿದೆ ರೀ, ತಾವು ಏನು ಹೇಳಿದ್ರಿ ಈಗ ಇಲ್ಲಿ ಟ್ರಾಫಿಕ್ ಎಲ್ಲ ಜನರಿಗೆ ಸಮಸ್ಯೆ ಆಗಿದೆ ಅಂತ ಹೇಳಿದ್ರೆ, ಒಂದು ಜನ ಸಮಸ್ಯೆ ಅಲ್ಲ, ಇಡೀ ಸಮಾಜ ಸಮಾಜಕ್ಕೆಲ್ಲ ಸಮಸ್ಯೆ ಆಗಿದೆ ಸರ್. ಈಗಾಗಿ ನಿನ್ನೆ ನಮ್ಮ ಇಲ್ಲಿ ಬೆಳಗಾಂ ಸಿಟಿಯಲ್ಲಿ ನಿಮ್ಮ ಲಾ ಅಂಡ್ ಆರ್ಡರ್ ಏರಿಯಾದಲ್ಲಿ ಕ್ಯಾಂಪ್ದಲ್ಲಿ ಏನು ಘಟನೆ ಆಯಿತು, ನಮ್ಮ ಹಿರಿಯರು ಕೂಡ ಎಫ್ I R ಕೂಡ ಮಾಡಿದ್ದಾರೆ. ಅಲ್ಲಿ ಏನು ಸುಳ್ಳೆ ಮಗ ಅಂತ ಆಯ್ತು ಸರ್, ಅದೇ sir, F I R F I R ಆಯ್ತು
ನಿಮಿಷ ಲೇಟ್ ಆಗಿಲ್ಲ, ರಾಜಶೇಖರ್ ಹತ್ತು ನಿಮಿಷ ಲೇಟ್ ಮಾಡಿ ಮಾಡಿದೀವಿ.
ಇಲ್ಲ, ಮಾಡಿ sir.
Sir, F I R ಆಯಿತು. ಈಗ ಹಿರಿಯರ ಸಮ್ಮುಖದಲ್ಲಿ ತಮಗೂ ನಾನು ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ ಸರ್. ಏನಾಯ್ತು ಸೊಳ್ಳೆ ಮಗ ಅಂತೆಲ್ಲ ನಮ್ಮ ಮಹಿಳಾದಿಂದ ಒಂದು ಐದು ಕೂಡ ಒಂದು ಹೆಣ್ಮಗಳು ಕೂಡ ಇವತ್ತು ನಿಮ್ಮಲ್ಲಿ ಕೇಸ್ ಕೊಡ್ತಾರೆ ಹಿರಿಯರ ಮುಖಾಂತರ. ಆ ಕೇಸನ್ನು ತಗೋರಿ, ದೌರ್ಜನ್ಯ ಕಮಿಟಿಗೆ ಒಂದು ಕೇಸ್ ಆಗತ್ತೆ. ಅವ್ನು ಎಷ್ಟರ ಮಟ್ಟಿಗೆ ನೀವು ಅರೆಸ್ಟ್ ಮಾಡ್ತೀರಿ, ಎಲ್ಲಿ ಮಟ್ಟಿಗೆ ಕಾನೂನು ಬಂಧಿಸ್ತೆ ಅಂತೇಳಿ ಇವತ್ತು ಆಶ್ವಾಸನೆ ಕೊಡೋರ್ಗಿಲ್ಲಿಂದ ನಾವು ಹೇಳಂಗಿಲ್ಲ.
ಕೊಟ್ಟು ಕಂಪ್ಲೇಂಟ್ ಕೊಡಿ, ಕಂಪ್ಲೇಂಟ್ ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಅದ್ರ ಬಗ್ಗೆ
ಆಲ್ರೆಡಿ ಒಂದು ಕೊಟ್ಟಿದ್ದೀವಿ ಆಲ್ರೆಡಿ ಒಂದು ಕೊಟ್ಟಿದ್ದೀವಿ ಸರ್.
ಆಶ್ವಾಸನೆ ಬೇಕು ಸರ್. ನಮ್ಗೆ ಯಾವಾಗ ಏನು ಮಾಡ್ತೀರಿ ನಮ್ಗೆ ಹೇಳಿಕೆ ಕೊಟ್ಟಾಗ ಇದನ್ನ ಪ್ರತಿಭಟನೆ ಮುಟ್ಕೊಳ್ಸಲ್ಲ.
ಇನ್ವೆಸ್ಟಿಗೇಷನ್ ಆಗ್ತದೆ. ಬಿಡ್ತೀವಿ ಸರ್,
ಮಾತಾಡಿ ಮಾತಾಡಿ
ಬೇಡ.
ನೀವು ಮಾತಾಡಿ ಮಾತಾಡಿ ಮುಗಿಸ್ಬಿಡಿ.
ಯಾರೋ ಒಬ್ರು ತಪ್ಪು ಮಾಡಿದ್ರೆ
ಈಗಾಗಲೇ ನಾವು ಯಾವತ್ತೂ ಕೂಡ ಕಾನೂನು ವ್ಯವಸ್ಥೆಯನ್ನ ಕಾಪಾಡ್ತಕ್ಕಂಥವ್ರು ನಾಯಕ ಸಮಾಜದವರು, ದಲಿತ ಸಮಾಜದವರು. ಒಂದು ವೇಳೆ ರಮೇಶ್ ಕತ್ತಿಯನ್ನ ಬಂಧಿಸಿದ್ದಲ್ಲಿ ದಿನಾಂಕ ಇಪ್ಪತ್ನಾಲ್ಕರಂದು, ಇದೇ ತಿಂಗಳ ಇಪ್ಪತ್ನಾಲ್ಕರಂದು ಬೆಳಗಾವಿ ಜಿಲ್ಲಾ ಸಂಪೂರ್ಣ ಬಂದ್ ಮಾಡಲಾಗ್ತದೆ. ನಾಲ್ಕು ಲಕ್ಷ ಜನಸಂಖ್ಯೆಯಲ್ಲಿ ಕೂಡಿ ಪ್ರತಿಭಟನೆಯನ್ನ ಹಮ್ಮಿಕೊಳ್ತೇವೆ. ಇದು ಘಂಟಾಘೋಷವಾಗಿ ಇವತ್ತು ಹೇಳ್ತಾ ಇದ್ದೇನೆ. ಆಯ್ತು, ಇಲ್ಲಿ ಈ ಇಪ್ಪತ್ನಾಲ್ಕು ಇದೇ ತಿಂಗಳು ಅವನು ರಮೇಶ್ ಕತ್ತಿ ಬಂದಿದ್ರ ಇಡೀ ಬೆಳಗಾವಿ ಜಿಲ್ಲೆ ಬಂದ್ ಬಂದ್ ಬಂದ್. ಇವತ್ತು ನಾವೆಲ್ಲ ಸೇರಿರ್ತಕ್ಕಂತ ಎಲ್ಲಾ ಲೀಡರ್ಸ್ಗಳು, ದಲಿತ ಸಮುದಾಯ, ನಮ್ಮ ವಾಲ್ಮೀಕಿ ಸಮುದಾಯ, ಅಲ್ಪಸಂಖ್ಯಾತರು, ಎಲ್ಲಾ ಜಾತಿ ಜನಾಂಗದವರು, ಎಲ್ಲಾ ಜಾತಿ ಜನಾಂಗದವರು ಸೇರಿದಾರ. ನಮ್ಮ ತೀರ್ಮಾನ ಇಪ್ಪತ್ನಾಲ್ಕನೇ ತಾರೀಕು ಬೆಳಗಾವಿ ಜಿಲ್ಲಾ ಬಂದ್ ಬಂದ್ ಬಂದ್. ಡೇಟ್ ಇದೆ ಇಪ್ಪತ್ನಾಲ್ಕು ತಿಂಗಳು, ಇ- ಇದೇ ಇಪ್ಪತ್ನಾಲ್ಕನೇ ತಾರೀಕು, ಅಕ್ಟೋಬರ್ ಇಪ್ಪತ್ನಾಲ್ಕನೇ ತಾರೀಕು. ಮತ್ತ ಈಗಾಗಲೇ ಈ ಪ್ರತಿಭಟನೆಗೆ ತಾವೆಲ್ಲರೂ ಬಂದು ಪ್ರತಿಭಟನೆ ಮಾಡಿದಿರಿ. ನಿಮ್ಮಲ್ಲಿ ಅರಿಕೆ ಮಾಡ್ಕೊಳ್ತೇವೆ. ತಾವು ದಯಮಾಡಿ ಇವತ್ತಿನ ಈ ಶಾಂತಿಯುತ ಪ್ರತಿಭಟನೆಯನ್ನ ನಾವು ನಿಲ್ಸೋಣ. ಪೊಲೀಸರಿಗೆ ನಾವು ಅಲ್ಟಿಮೇಟಮ್ ಕೊಟ್ಟಿದ್ದೇವೆ. ಬಂಧನ ಮಾಡಲಿಲ್ಲ ಅಂತಂದ್ರ ಇಪ್ಪತ್ನಾಲ್ಕನೇ ತಾರೀಕು ಬೆಳಗಾವಿ ಬಂದ್ ಮಾಡ್ತೇವೆ. ನಾಲ್ಕು ಲಕ್ಷ ಜನ ಇಲ್ಲಿ ನಾವು ಕೊಡ್ಕೊಳ್ತೇವೆ. ಇಡೀ ಕರ್ನಾಟಕ ರಾಜ್ಯಾದ್ಯಂತ ಬಂದ್ ಮಾಡ್ತೇವೆ. ಇಡೀ ಕರ್ನಾಟಕ ರಾಜ್ಯಾದ್ಯಂತ ಹರಡಿರ್ತಕ್ಕಂಥ ದಲಿತ ಸಮುದಾಯ, ವಾಲ್ಮೀಕಿ ಸಮುದಾಯ, ಹಿಂದುಳಿದ ವರ್ಗಗಳು, ಶೋಷಿತ ವರ್ಗಗಳು ಕೂಡಿ ಒಗ್ಗಟ್ಟಾಗಿ ಇಡೀ ರಾಜ್ಯವನ್ನ ಬಂದ್ ಮಾಡ್ತೇವೆ. ಇದು ಸತ್ಯ, ಇದು ನಿತ್ಯ. ಈಗಾಗಲೇ ತಾವೆಲ್ಲ ಬಂದು ಈ ಶ- ಇದಕ್ಕಾಗಿ ನಮ್ಮ ಶೋಷಿತ ವರ್ಗಗಳ ಪರವಾಗಿ ತಾವೆಲ್ಲರೂ ತಮ್ಮ ಶ್ರಮವನ್ನು ಹಾಕಿದ್ದೀರಿ. ಇಲ್ಲಿಗೆ ತಾವು ದಯಮಾಡಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ನಾವು ಯಾವತ್ತೂ ಕೂಡ ಶಾಂತಿ ಪ್ರಿಯರು ದಲಿತರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ವಿಶ್ವಾಸ ಇಟ್ಟಿರ್ತಕ್ಕಂಥವ್ರು. ಅದಕ್ಕಾಗಿ ತಾವು ಬಂದಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ತಾವೀಗ ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ನಾವೆಲ್ಲರೂ ಕೂಡ ಇಲ್ಲಿಂದ ಹೊರಟು ನಮ್ಮ ನಮ್ಮ ಆ, ಸ್ಥಳಗಳಿಗೆ ಹೋಗೋಣ ಅಂತೇಳಿ ವಂದಿಸ್ತೇನೆ. ಜೈ ಹಿಂದ್, ಜೈ ವಾಲ್ಮೀಕಿ, ಜೈ ಭೀಮ್.